Welcome to Plantation Info. ತುಂಬ ಮಳೆ ಬೀಳುವ ಪ್ರದೇಶದಲ್ಲಿ ಕೊಳೆ ರೋಗವನ್ನು ತಪ್ಪಿಸಲು ಗಿಡಗಳಿಗೆ ಬೋರ್ಡೋ ಮಿಶ್ರಣವನ್ನು ಸಿಂಪಡಿಸುತ್ತಾರೆ. ಬೋರ್ಡೋ ಮಿಶ್ರಣ ಎಂದರೆ ಕಾಪರ್ ಸಲ್ಫೇಟ್ ಮತ್ತು ಸುಣ್ಣದ ಮಿಶ್ರಣವಾಗಿರುತ್ತದೆ. ಇವೆರಡನ್ನು ಸರಿಯಾದ ಪ್ರಮಾಣದಲ್ಲಿ ಮಿಶ್ರಣ ಮಾಡಿದರೆ ಇದೊಂದು ಕಾಂಟ್ಯಾಕ್ಟ್ fungicide ಆಗಿ ಕೆಲಸ ಮಾಡುತ್ತದೆ. ಮಳೆ ಶುರುವಾಗುವ ಸಮಯದಲ್ಲಿ ಬೋರ್ಡೋ ಮಿಶ್ರಣವನ್ನು ಸ್ಪ್ರೇ ಮಾಡಿದರೆ ತೊಂಬತ್ತು ದಿನಗಳ ತನಕ ರಕ್ಷಣೆಯನ್ನು ಒದಗಿಸುತ್ತದೆ. ಹಾಗಾಗಿ ಈ ವಿಡಿಯೋದಲ್ಲಿ ನಾನು ಬೋರ್ಡೋ ಮಿಶ್ರಣವನ್ನು ಯಾವ ರೀತಿ ತಯಾರು ಮಾಡಬೇಕನ್ನೋದನ್ನು ಹೇಳುತ್ತಾ ಇದ್ದೇನೆ.
ಹಲೋ ಫ್ರೆಂಡ್ಸ್, ಇವತ್ತು ನಾನು Bordeaux mixture ಯಾವ ರೀತಿ ಪ್ರಿಪೇರ್ ಮಾಡೋದು ಅನ್ನೋದನ್ನು ಈಸಿಯಾಗಿ ನಿಮಗೆ ಹೇಳ್ಕೊಡ್ತಾ ಇದ್ದೀನಿ. ಮೊದಲಿಗೆ ಕಾಪರ್ ಸಲ್ಫೇಟ್, ಅದನ್ನು ನಾವು ನೀರಲ್ಲಿ ಡಿಸಾಲ್ವ್ ಮಾಡಬೇಕು. ಹಾಗೆಯೇ ಸುಣ್ಣ, ಸುಣ್ಣನೂ ಕೂಡ ನಾವು ನೀರಲ್ಲಿ ಬಾಯ್ಲ್ ಮಾಡಿ ಲೋಷನ್ ಮಾಡ್ಕೋಬೇಕಾಗುತ್ತೆ. ಒನ್ ಪರ್ಸೆಂಟ್ ಮಿಕ್ಸ್ಚರ್ ಯಾವ ರೀತಿ ಪ್ರಿಪೇರ್ ಮಾಡೋದಂದರೆ, ನೂರು ಲೀಟರ್ ನೀರಿಗೆ ಕಾಪರ್ ಸಲ್ಫೇಟ್ ಒಂದು ಕೆ ಜಿ, ಹಾಗೆ ಸುಣ್ಣ ಒಂದು ಕೆ ಜಿ, ಈ ರೀತಿಯ ಲೋಷನನ್ನು ನಾವು ಮಿಕ್ಸ್ ಮಾಡಿ ಪ್ರಿಪೇರ್ ಮಾಡಿದರೆ ಅದಕ್ಕೆ ನಾವು ಒನ್ ಪರ್ಸೆಂಟ್ Bordeaux mixture ಅಂತ ಹೇಳ್ತೀವಿ. ಹಾಗೆಯೇ ಪಾಯಿಂಟ್ ಫೈವ್ ಪರ್ಸೆಂಟ್ ಅಂದರೆ ಅರ್ಧ ಕೆ ಜಿ ಕಾಪರ್ ಸಲ್ಫೇಟ್, ಅರ್ಧ ಕೆ ಜಿ ಸುಣ್ಣ ಯೂಸ್ ಮಾಡಬೇಕು. ನೋಡಿ, ಮೊದಲಿಗೆ ಕಾಪರ್ ಸಲ್ಫೇಟನ್ನು ನೀರಲ್ಲಿ ಮುಳುಗಿಸಿ ಅದನ್ನು ಡಿಸಾಲ್ವ್ ಮಾಡಬೇಕು. ಹಾಗೆಯೇ ಸುಣ್ಣನ್ನು ಬಾಯ್ಲ್ ಮಾಡಬೇಕು. ನೋಡಿ, ಸುಣ್ಣನ್ನು ಫಸ್ಟ್ ಬಾಯ್ಲ್ ಮಾಡಿ ಲೋಷನ್ ಮಾಡ್ಕೋಬೇಕು. ಹೀಗೆ ಸಪ್ರೇಟ್ ಕಂಟೈನರಲ್ಲಿ ಕಾಪರನ್ನು ಡಿಸಾಲ್ವ್ ಮಾಡಬೇಕು, ಹಾಗೆ ಸುಣ್ಣನು ಡಿಸಾಲ್ವ್ ಮಾಡಿ, ಅಂದರೆ ಬಾಯ್ಲ್ ಮಾಡಿ ಡಿಸಾಲ್ವ್ ಮಾಡಿ, ಆಮೇಲೆ ಸುಣ್ಣದ ಲೋಷನನ್ನು ಮೊದಲು ತಯಾರು ಮಾಡಬೇಕು. ಅಂದರೆ ಹಂಡ್ರೆಡ್ ಲೀಟರ್ ವಾಟ್ರಲ್ಲಿ ಸುಣ್ಣ ಮಿಕ್ಸ್ ಮಾಡಬೇಕು. ಆಮೇಲೆ ನಾವು ಅದಕ್ಕೆ ನಿಧಾನವಾಗಿ ಕಾಪರ್ ಸಲ್ಫೇಟನ್ನು ಆ್ಯಡ್ ಮಾಡಬೇಕು.
Bordeaux mixture ಬಂದು fungicide ಮತ್ತು ಬ್ಯಾಕ್ಟೀರಿಯಾಸೈಡ್ ಆಗಿರುತ್ತದೆ. ಇದು ಕಾಂಟ್ಯಾಕ್ಟ್ fungicide ಮತ್ತು ಬ್ಯಾಕ್ಟೀರಿಯಾಸೈಡ್ ಆಗಿರುತ್ತದೆ. ಇದರಿಂದ ಗಿಡದಲ್ಲಿ ತುಂಬ ಡಿಸೀಸನ್ನು ಕಂಟ್ರೋಲ್ ಮಾಡಬಹುದು. ಒಂದು ಫುಟ್ ರಾಟ್, ಹಾಗೆ ಸ್ಟೆಮ್ ರಾಟ್, ಲೀಫ್ ಸ್ಪಾಟ್, ಹಾಗೆ ಲೀಫ್ ಬ್ಲೈಟ್, ಹಾಗೆ ಆಂಥ್ರಕ್ನೋಸ್, ಹಾಗೆ ಬ್ಲಾಕ್ ಸ್ಪಾಟ್, ಇಂಥ ತುಂಬ ಕಾಯಿಲೆಗಳನ್ನು ಇದರಿಂದ ಕಂಟ್ರೋಲ್ ಮಾಡಬಹುದು.
ಬೇರೆ ಕೆಮಿಕಲ್ ಫಂಗಿಸೈಡ್ಗೆ ಕಂಪೇರ್ ಮಾಡಿದರೆ ಇದು ತುಂಬ ಲೆಸ್ ಟಾಕ್ಸಿಕ್ ಆಗಿರುತ್ತದೆ. ಬೋರ್ಡೋ ಮಿಕ್ಸ್ಚರನ್ನು ತುಂಬ ಈಸಿಯಾಗಿ ಪ್ರಿಪೇರ್ ಮಾಡಬಹುದು. ಹಾಗಾಗಿ ಸರಿಯಾದ ರೀತಿಯಲ್ಲಿ ಬೋರ್ಡೋ ಮಿಕ್ಸ್ಚರನ್ನು ಪ್ರಿಪೇರ್ ಮಾಡಿ ನಿಮ್ಮ ಗಿಡದ ರಕ್ಷಣೆಯನ್ನು ಮಾಡಿಕೊಳ್ಳಿ. ಈ ವಿಡಿಯೋ ಇಷ್ಟ ಆದರೆ ಪ್ಲೀಸ್ ಲೈಕ್ ಮಾಡಿ, ಹಾಗೆಯೇ ಶೇರ್ ಮಾಡಿ. ಏನಾದರೂ ಡೌಟ್ ಇದ್ದರೆ ಕಾಮೆಂಟ್ ಮಾಡಿ. ಹಾಗೆ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡಲಿಲ್ಲ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ. ಹೀಗೆ ನಮಗೆ ಸಪೋರ್ಟ್ ಮಾಡ್ತಾಯಿರಿ. Thank you.